ನಮಸ್ತೆ. ಚೆನ್ನೈಯಲ್ಲಿ ನಡೆದ ಆ ಘಟನೆ ಕೇಳಿ ನನ್ನ ಮನಸ್ಸು ಒಂಥರ ಕಸಿಬಿಸಿ ಆಯ್ತು. ಇಂಥ ಮಕ್ಕಳು, ಮಕ್ಳು ಇಲ್ಲದೆ ಇರುವವರು ಬದುಕಬಹುದು, ಆದ್ರೆ ಮಕ್ಳೇ ನಮಗೆ ಯಮನಾಗಿ ಬಂದ್ರೆ ಉಂಟಲ್ಲ, ಬದುಕಕ್ಕೆ ಸಾಧ್ಯನೇ ಇಲ್ಲ. ಇಲ್ಲಿ ಕೂಡ ಎರಡು ಗಂಡ್ಮಕ್ಳು, ತಂದೆ ನನ್ನ ಮಕ್ಕಳು ನನ್ನ ಎಲ್ಲಾ ಒಂದು ನೋಡ್ಕೊಳ್ತಾರೆ, ನನ್ನ ಉತ್ತರಾಧಿಕಾರಿಗಳು ಅಂತ ತುಂಬಾ ಹೆಮ್ಮೆ ಪಟ್ಟಿರ್ಬೋದು. ಅಂತ ಮಕ್ಕಳು ಇವತ್ತು ತಂದೆಯ ಜೀವ ತೆಗ್ದಿದ್ದಾರೆ. ಅದು ಈಗ ಸುಮ್ಮನೆ ತೆಗ್ದಿಲ್ಲ, ಅವ್ರು ಎಲ್ಲೂ ಸಿಕ್ಕಾಕಿಕೊಳ್ಬಾರ್ದು, ತಂದೆ ಸತ್ತು ಹೋಗಿದ್ದು ನ್ಯಾಚುರಲ್ ಅಂತ ಹೇಳ್ಬಿಟ್ಟು ಬಿಂಬಿತ ಹೋಗ್ಬೇಕು. ಆವಾಗ ತಂದೆಯ ಏನು ಇನ್ಸೂರೆನ್ಸ್ ಏನಿದೆ ಅದು ಇವರಿಗೆ ಬರುತ್ತೆ. ಆ ಇನ್ಸೂರೆನ್ಸ್ ಎಷ್ಟು ಗೊತ್ತಾ? ಬರೋಬ್ಬರಿ ಮೂರು ಕೋಟಿ ಇತ್ತು. ಅಷ್ಟು ಹಣ ಇವರಿಗೆ ಬರ್ಬೇಕು. ಹಾಗಾಗಿ ಹಾಗಾಗಿ ತಂದೆ ಜೀವಂತವಾಗಿರ್ಬಾರ್ದು ಅಂತ ಹೇಳ್ಬಿಟ್ಟು ಇವರು ಹಾವು ಕಚ್ಚಿಸಿ ತಂದೆಯ ಪ್ರಾಣ ತೆಗ್ದಿದ್ದಾರೆ. ಅವ್ರು ಫಸ್ಟ್ ಒಂದು ಅಟೆಂಪ್ಟ್ ಮಾಡಿರ್ತಾರೆ, ತಂದೆಗೂ ಗೊತ್ತಾಗಲ್ಲ, ಕಾಲಿಗೆ ಕಚ್ಚಿಸಿರ್ತಾರೆ. ತಂದೆಯ ಅದೃಷ್ಟ ಚೆನ್ನಾಗಿತ್ತು, ಬದುಕು ಉಳಿತಾರೆ. ಅದಾದ ಮೇಲೆ ಮತ್ತೂ ವಿಷಕಾರಿ ಹಾವನ್ನು ತಂದು ಆ ತಂದೆಗೆ ಕಚ್ಚಿಸ್ತಾರೆ. ಆ, ಅದು ಕುತ್ತಿಗೆ ಮಲಗಿದಲ್ಲಿ, ಬೆಳಗಿನ ಜಾವ ಮಲಗಿದಲ್ಲಿ ಕುತ್ತಿಗೆ ಭಾಗಕ್ಕೆ ಕಚ್ಚಿಸ್ತಾರೆ. ಎಂತ ಮನಸ್ಥಿತಿ ಇರ್ಬೋದು. ನಂತರ ಹಾವನ್ನಲ್ಲೇ ಸಾಯಿಸಿ ಆ ಅಕ್ಕಪಕ್ಕದವ್ರನ್ನೆಲ್ಲ ಕರೆದು ಹೇಳ್ತಾರೆ, ಹಾವು ಕಚ್ಚಿದ್ರು ನಮ್ ತಂದೆಗೆ, ಬಾಯಿಲೆಲ್ಲ ನೊರೆ ಬರ್ತಿತ್ತು. ನಂತರ ಕೂಡ್ಲೆ ಹಾಸ್ಪಿಟ್ಲಿಗೆ ಸಾಗಿಸಲಾಗುತ್ತೆ. ಅಲ್ಲಿ ನೋಡಿದ್ರೆ ತಂದೆ ತೀರೋಗಿರ್ತಾರೆ. ಎಲ್ಲರೂ ನಂಬೋದು ಹಾವು ಕಚ್ಚಿ ಆ ತಂದೆ ತೀರೋಯ್ತು ಅಂತ. ಅಕ್ಟೋಬರ್ ಇಪ್ಪತ್ತೆರಡಕ್ಕೆ ಈ ಘಟನೆ ನಡೆಯುತ್ತೆ. ಇದರ ಬಗ್ಗೆ ಎಲ್ಲ ಒಂದು ಕೇಸ್ ರಿಜಿಸ್ಟರ್ ಆಗುತ್ತೆ. ಆದ್ರೆ ಎಲ್ಲೂ ಪೊಲೀಸರಿಗಾಗ್ಲಿ ಯಾರಿಗಾಗ್ಲಿ ಏನು ಡೌಟೇ ಬರೋದಿಲ್ಲ. Snake Bite ಆಯ್ತು, ಸಾವಾಯ್ತು ಅಷ್ಟೇ. ಈ ಡೌಟ್ ಬರೋದು ಇನ್ಸೂರೆನ್ಸ್ ಕಂಪನಿಯವರಿಗೆ. ಮಕ್ಕಳ ಒಂದು ಬಿಹೇವಿಯರು, ಅವರ ಒಂದು ಅವರು ಆಗಾಗ ಹೋಗಿ ಆ ಮೂರು ಕೋಟಿಯ ಬಗ್ಗೆ ವಿಚಾರಿಸಿ ಕೇಳೋದು ನೋಡುವಾಗ ಇನ್ಸೂರೆನ್ಸ್ ಕಂಪನಿಯವ್ರು ಏನ್ ಮಾಡ್ತಾರೆ, ಪೊಲೀಸರಿಗೆ ಒಂದು ಇನ್ಫಾರ್ಮೇಶನ್ ಕೊಡ್ತಾರೆ. ಯಾಕೋ ಆ ಮಕ್ಕಳ ಮೇಲೆ ನಮಗೆ ಡೌಟ್ ಆಗ್ತಿದೆ, ಆ ಸಾವು ಆ ಸಹಜ ಸಾವು ಅಂತ ಅನಿಸ್ತಾ ಇಲ್ಲ ಅಂತ. ಆವಾಗ ಆವಾಗ ಪೊಲೀಸರು ಅಲರ್ಟ್ ಆಗಿ ಏನ್ ಮಾಡ್ತಾರೆ, ಒಂದು ಟೀಮ್ ರಚಿಸಿ ಆ ಮಕ್ಕಳನ್ನ ಸೂಕ್ಷ್ಮವಾಗಿ ಗಮನಿಸಿದಾಗ ಒಂದೊಂದೇ ವಿಷಯ ಬರುತ್ತೆ. ಈ ತಂದೆಯ ಜೀವ ತೆಗ್ದಿರೋದು ಆ ಮಕ್ಳು ಎನ್ನೋದು ಈಗ ಬಟ ಬಯಲಾಗಿದೆ. ಮಕ್ಕಳ ಹೆಸರು ಮೋಹನ್ ರಾಜ್ ಮತ್ತೆ ಹರಿಹರನ್ ಅಂತ. ಆ ನತದೃಷ್ಟ ತಂದೆ ಹೆಸರು ಇ ಪಿ ಗಣೇಶನ್ ಅಂತ. ಅವರು ಗೌರ್ಮೆಂಟ್ ಸ್ಕೂಲ್ ಅಲ್ಲಿ ಲೈಬ್ರರಿಯನ್ ಆಗಿ ಕೆಲಸ ಮಾಡ್ತಿದ್ರು. ಯೋಚನೆ ಮಾಡಿ, ಒಬ್ಬ ಮಾಡಿ ಒಬ್ಬ ಲೈಬ್ರರಿಯನ್ ಮೂರು ಕೋಟಿ ಇನ್ಸೂರೆನ್ಸ್ ಮಾಡಿಸ್ತಾರೆ ಅಂದ್ರೆ ಅವ್ರು ಅವ್ರಿಗೆ ಬರ್ತಿರೋ ಸಂಬಳದಲ್ಲಿ ಹಾಫ್ ಅಮೌಂಟ್ ಅವ್ರ ಇನ್ಸೂರೆನ್ಸ್ಗೆನೆ ಎತ್ತಿಟ್ಟಿರ್ತಾರೆ. ಯಾಕೆ ಇಟ್ಟಿರ್ತಾರೆ? ವಯಸ್ಸು ಕಾಲದಲ್ಲಿ ನನಗೆ ನಾನು ಮಕ್ಳಿಗೆ ಭಾರ ಆಗ್ಬಾರ್ದು, ಅಲ್ಲದೆ ಮಕ್ಕಳ ಲೈಫ್ ತುಂಬಾ ಸೆಟಲ್ ಮಾಡ್ಬೋದು. ಒಂದು ಇಷ್ಟು ಮೂರ್ ಕೋಟಿ ಹಣ ಬಂದ್ರೆ ಏನೆಲ್ಲ ಪ್ಲಾನ್ ಇಟ್ಟಿರ್ಬೋದು. ಒಂದು ಒಬ್ಬೊಬ್ಬ ಮಗನಿಗೆ ಒಂದೊಂದು ಕೋಟಿ, ಮತ್ತೆ ನಾನು ಸ್ವಲ್ಪ ಇಟ್ಟು ನಮ್ಮ ಜೀವನ ಕಳೀಬೋದು. ಈಗ ನಾನಾ ಪ್ಲಾನ್ ಅನ್ನು ಯಂಗ್ ಏಜಲ್ಲೇ ಮಾಡಿ ಈ ಇನ್ಸೂರೆನ್ಸ್ ಮಾಡ್ಸಿರ್ಬೋದು. ಆದ್ರೆ ಮಕ್ಳು ನೋಡಿ ಎಂತ ದುಷ್ಟತರ ಮಾಡಿದ್ದಾರೆ ಅಂತ.
ಆ ಒಂದು ಹಣದ ಆಸೆಗೆ ಬಿದ್ದು ಈಗ ಈಗಲೇ ಸಿಗ್ಬೇಕು, ಅದಕ್ಕೆ ತಂದೆ ಜೀವಂತ ಆಗಿರ್ಬಾರ್ದು, ಆ ಹಣದಲ್ಲಿ ನಾವು ಮಜಾ ಉಡಾಯಿಸ್ಬೇಕು ಅಂತೇಳಿ ತಂದೆ ಕಥೆಯನ್ನೇ ಮುಗಿಸಿದ್ದಾರೆ. ಯಾರಿಗೂ ಗೊತ್ತಾಗ್ಲಿಲ್ಲ ಆ ವ್ಯಕ್ತಿಗೆ ಹಾವು ಕಚ್ಚಿ ಸತ್ತಿದೆ ಅಂತ ಎಲ್ಲರೂ ಭಾವಿಸಿದ್ರು. ಅಲ್ಲಿ ಏನು ಏನು ಕಂಡಿಲ್ಲ, ಯಾಕೆಂದ್ರೆ ಮನೆ ಒಳಗೆ ಒಂದು ಹಾವನ್ನ ಇವರೇ ಸಾಯಿಸಿ ಹಾಕಿದ್ರು, ಅದೇ ಹಾವು ಆ ವ್ಯಕ್ತಿ ಕಚ್ಚಿದ್ದು ತಲೆ ಎಲ್ಲ ಕನ್ಫರ್ಮ್ ಆಗಿತ್ತು. ಅಲ್ಲಿಗೆ ಆ ಕೇಸು ತಣ್ಣಗಾಗುವ ಈ ಮಟ್ಟಿಗೆ ಬಂತು. ಇವರು ಮಕ್ಕಳ ನಂತರ ಇನ್ಸೂರೆನ್ಸ್ ಕ್ಲೈಮಿಗೆ ಬರ್ತಾರೆ. ಆವಾಗ ಅವರು ಮೂರು ಕೋಟಿ ಹಣಕ್ಕೆ ಹೇಳ್ತಾರೆ. ಇನ್ಸೂರೆನ್ಸ್ ಕಂಪನಿಯವರಿಗೆ ಎಲ್ಲೋ ಡೌಟ್ ಹೊಡೆಯುತ್ತೆ. ಅವರು ಪೊಲೀಸರಿಗೆ ತಿಳಿಸಿ ಪೊಲೀಸರು ಅಲರ್ಟ್ ಆಗ್ತಾರೆ. ಒಂದು ತಂಡ ರಚಿಸಲಾಗತ್ತೆ. ಅದರಂತೆ ಇವರ ಒಂದು ಬಿಹೇವಿಯರ್ ಹೇಗಿದೆ ಅಂತಲ್ಲ ಸೂಕ್ಷ್ಮವಾಗಿ ನೋಡ್ತಾ ಇರ್ತಾರೆ. ಆವಾಗ ಎಲ್ಲೋ ಒಂದು ಗೊತ್ತಾಗತ್ತೆ ಇವರಿಬ್ರಲ್ಲಿ ಏನೋ ಒಂದು ಕಳ್ಳತನ ಇದೆ ಅಂತ. ಕರೆದು ಸರಿಯಾಗಿ ವಿಚಾರಿಸಿದಾಗ ಗೊತ್ತಾಗತ್ತೆ ಇವ್ರು ಮಾಡಿದ ಪ್ಲಾನ್ ಎಂತದು ಅಂತ. ಆ ತಂದೆಗೆ ಅವ್ರ ಸಾಯಿ ಒಂದು ವಾರದ ಮೊದ್ಲೇ ಒಮ್ಮೆ ಹಾವು ಕಚ್ಚಿಸಿದ್ರು, ತಂದೆಗೂ ಗೊತ್ತಾಗ್ಲಿಲ್ಲ. ಹಂಗೆ ಹಂಗೆ ಕಾಲಿ ಕಚ್ಚಿದಾಗ ಅದೇನೋ ದೊಡ್ಡ ಸೀರಿಯಸ್ ಏನ್ ಆಗಿರ್ಲಿಲ್ಲ. ಆವಾಗ ತಂದೆ ಜೀವ ಹೋಗ್ಲಿಲ್ಲ ಅದ್ರಲ್ಲಿ. ಅದಾಗಿ ಒಂದು ವಾರ ಕಳೆದು ಮತ್ತಷ್ಟು ಪಾಯ್ಸನ್ ಇರುವ ಹಾವನ್ನು ತಂದು ಅದನ್ನು ತಂದೆ ಮಲಗಿರುವಾಗ, ಆ ಅಪ್ಪ ಮಲಗಿರುವಾಗ ಅವರ ಕತ್ತಿಗೆ ಕಚ್ಚಿಸಿದ್ರು. ನಂತರ ಯಾರಿಗೂ ಡೌಟ್ ಬರ್ಬಾರ್ದಲ್ಲ, ಹಾವನ್ನ ಮನೆಯೊಳಗೆ ಸಾಯಿಸಿ ನಂತರ ಮಕ್ಕಳು ಡ್ರಾಮಾ ಮಾಡಿದ್ರು. ಹಾವು ಕಚ್ಚಿತ್ತು, ಹಾವನ್ನ ನಾವು ಕೊಂದಿದೀವಿ, ಅಪ್ಪನ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ಬೇಕು, ಸ್ವಲ್ಪ ಡಿಲೇ ಮಾಡ್ತಾರೆ, ನಂತರ ಬೇಗ ಹಾಸ್ಪಿಟ್ಲ್ ಕರ್ಕೊಂಡು ಹೋಗೋಷ್ಟ್ರಲ್ಲಿ ತಂದೆ ಜೀವ ಹೋಗಿರುತ್ತೆ. ಹಾಗೆ ಆ ಒಂದು ವ್ಯಕ್ತಿ ಆ ಒಂದು ಮಕ್ಕಳ ಭವಿಷ್ಯಕ್ಕಾಗಿ ಸಾಕಷ್ಟು ಕನಸು ಕಂಡು ಟರ್ಮ್ ಇನ್ಸೂರೆನ್ಸ್ ಮಾಡಿಸಿದ ಆ ವ್ಯಕ್ತಿ ಅದೇ ಕಾರಣಕ್ಕೋಸ್ಕರ ಜೀವವನ್ನು ಕಳೆದುಕೊಂಡು ಬಿಡ್ತಾರೆ. ಈ ಹಾವು ಕಚ್ಚಿಸಿ ಅದನ್ನು ಸಹಜ ಸಾವು ಅಂತ ಬಿಂಬಿಸುವ ಒಂದು ಘಟನೆ ಇದೆಯಲ್ಲ, ಅದು ಕೆಲವು ವರ್ಷಗಳ ಹಿಂದೆ ಕೇರಳದಲ್ಲಿ ನಡೆದಿದ್ದು. ಅದು ಕೂಡ ಸಿಕ್ಕಾಪಟ್ಟೆ ಸದ್ದು ಮಾಡಿತ್ತು. ಅದನ್ನು ಮಾಡಿಸಿದ ಆಕೆ ಗಂಡ ಆಗಿತ್ತು. ಆಕೆ ಹೆಸರು ಉತ್ತರ ಆತ. ಅವಳಿಗೆ ಮದುವೆಯಾಗಿ ಒಳ್ಳೆ ಡೌರಿ ಎಲ್ಲ ಕೊಟ್ಟು ಮದುವೆ ಮಾಡಿರ್ತಾರೆ. ಗಂಡನಿಗೆ ಡೌರಿ ಎಲ್ಲ ಉಳಿಸ್ಕೊಳ್ಬೇಕು, ಆದ್ರೆ ಆಕೆಯನ್ನ ಮೆಲ್ಲೆ ಖಾಲಿ ಮಾಡ್ಬೇಕು ಅಂತ ಆಗುತ್ತೆ. ಆಗ ಆತ ಪ್ಲಾನ್ ಮಾಡಿರೋದು ಇದೆ Snake Bite. ಅವನ್ ಏನ್ ಮಾಡ್ತಾನೆ ಅಂದ್ರೆ ಹಾವು ಖರೀದಿಸಿ ತಂದು ಅವಳಿಗೆ ಕಚ್ಚಿಸ್ತಾನೆ. ಅವಳ ಮಾರ್ಚ್ ಎರಡಕ್ಕೆ ಹಾವು ಕಚ್ಚಿ ಮಾರ್ಚ್ ಏಳಕ್ಕೆ ಸಾವನ್ನಪ್ಪುತ್ತಾಳೆ. ಅದು ಕೂಡ ಫಸ್ಟ್ ಸಹಜ ಸಾವುತಾನೆ ಬಿಂಬಿತ ಆಗುತ್ತೆ. ಹಾವು ಕಚ್ಚಿತು, ಏನೋ ಆಯ್ತು, ಹಾಗೆ ಆಯ್ತು. ಎಲ್ಲೂ ಅದು ಈ ರೀತಿ ಒಂದು ಗೂಢಾಲೋಚನೆ ಬೇ ಹಿಂದೆ ಇದೆ ಅಂತ ಗೊತ್ತೇ ಆಗಲ್ಲ. ಆದ್ರೆ ಆಕೆ ಪೋಷಕರು ಕಂಪ್ಲೇಂಟ್ ಮಾಡ್ತಾರೆ. ನಂತರ ಸರಿಯಾಗಿ ವಿಚಾರಿಸಿ ನೋಡಿದಾಗ ಗಂಡ ಒಪ್ಕೊಳ್ತಾನೆ, ನಾನೇ ಮಾಡಿದ್ದು, ಹಾವನ್ನು ತಂದು ನಾನೇ ಕಚ್ಚಿಸಿದ್ದು ಅಂತ ಗಂಡ ಒಪ್ಕೊಳ್ತಾನೆ. ಈಗ ಆತನಿಗೆ ಜೀವಾವಧಿ ಶಿಕ್ಷೆ ಆಗಿದೆ. ಈ ಮಕ್ಕಳಿಗೆ ಕೂಡ ಅಷ್ಟೇ ಇದೇ ರೀತಿ ಕೃತ್ಯ ಮಾಡಿದಾರಲ್ಲ. ಏನು ಒಂದು ಕೇಸು ಆದಾಗ ಎಲ್ಲರೂ ಯೋಚನೆ ಮಾಡೋದು ಜೀವಾವಧಿ ಶಿಕ್ಷೆ ಅಲ್ಲ ಅಂತ ಸೆಂಟೆನ್ಸ್ ಬಂತು ನೋಡಿ, ಆಗ ಆ ತಪ್ಪು ಮಾಡಬಾರ್ದು ಅಂತ ಆ ಶಿಕ್ಷೆ ಕೊಟ್ಟಿರ್ತಾರೆ. ಅದನ್ನೇ ಒಂದು ಪ್ರೇರಣೆಯಾಗಿ ತಕ್ಕೊಂಡು ಬೇರೆಯವ್ರು ಮಾಡ್ತಾರೆ ಅಂದ್ರೆ ಅದು ಏನು ಅಂತ ಏನು ಅರ್ಥ ಆಗ್ತಾ ಇಲ್ಲ.
ಇವ್ರು ನೋಡಿ ಈಗ ಹಣದ ಆಸೆಗೆ ಬಿದ್ರು ಸ್ವಲ್ಪ ಸಮಾಧಾನ ಆಗಿದ್ರೆ ತಂದೆ ಅಷ್ಟು ಟರ್ಮ್ ಇನ್ಸೂರೆನ್ಸ್ ಇವರಿಗೆ ಬರ್ತಿತ್ತು. ಅಪ್ಪನ ಕಾಲ ಕಳೆದ ಈಗ ಅವ್ರಿಗೆ ಒಂದು ಐವತ್ತೈದು ವರ್ಷ, ಇನ್ನೆಷ್ಟು ವರ್ಷ ಇರ್ತಾರೆ? ಒಂದ್ ಇಪ್ಪತ್ತು ವರ್ಷ ಇರ್ತಾರ? ಅದ ನಂತರ ಮಕ್ಳು ತಾನೇ ಅನುಭವಿಸುದು ಅಲ್ಲ. ಈಗ ಅವ್ರು ರಿಟೈರ್ಡ್ ಆಗಿ ಒಂದ್ ಐದಾರು ವರ್ಷ ರಿಟೈರ್ಡ್ ಆಗ್ತಿದ್ರು, ಅದ್ರ ಒಂದು ಫಲನು ಮಕ್ಳಿಗೆಲ್ಲ ಸಿಗೋದು. ಏನೂ ಇಲ್ಲ ಅವ್ರಿಗೆ, ಹಣ ಮಾತ್ರ ಬೇಕು, ಅಪ್ಪ ಅಮ್ಮ ಅಂತ ಯಾವ ಸಂಬಂಧಗಳು ಬೇಡ. ನಾವು ಪೋಷಕರಾಗಿ, ಅದು ಇಂಡಿಯನ್ ಪೇರೆಂಟ್, ಬೇರೆ ಫಾರಿನರ್ಸ್ ಅಲ್ಲ, ನಾವೇನ್ ಮಾಡ್ತೀವಿ ಅಂದ್ರೆ, ಅದ್ರಲ್ಲೂ ಮಿಡ್ಲ್ ಕ್ಲಾಸ್ ಅಲ್ಲೆಲ್ಲ ಇರ್ತೀವಲ್ಲ ನಮ್ಮ ಅಂತವ್ರು, ನಾವೇನ್ ಮಾಡ್ತೀವಿ ಅಂದ್ರೆ ಒಂದ್ ಐವತ್ ಸಾವಿರ ದುಡಿತಿದೀವಿ ಅಂತ ಇಟ್ಕೊಳ್ಳಿ, ಐವತ್ ಸಾವಿರದಲ್ಲಿ ನಮಿಗೋಸ್ಕರ ಬರೀ ಹತ್ತು ಸಾವಿರ ಖರ್ಚು ಮಾಡ್ತೀವಿ. ಮತ್ತೆ ಮನೆ, ಮಕ್ಳು, ಎಜುಕೇಶನ್, ಇನ್ಸೂರೆನ್ಸ್ ಪಾಲಿಸಿ ತಲೆ ಸ್ಪೆಂಡ್ ಮಾಡ್ತೀವಿ. ಇ ಎಂ ಐ ಅದು ಇದೆಲ್ಲ, ಆ ಇ ಎಂ ಐ ಎಲ್ಲ ಅವ್ರಿಗೋಸ್ಕರನೇ ಮಾಡಿರೋದು, ಮನೆ ಅವ್ರಿಗೋಸ್ಕರನೇ ಮಾಡಿರ್ತೀವಿ, ಎಲ್ಲ ಅವ್ರಿಗೋಸ್ಕರನೇ ಮಾಡೋದು. ನಮ್ಮ ಸಂಬಳ ಒಂದು ಸ್ವಲ್ಪ ಬಂದ್ರೆ ಸಮೇತ ನಾವು ಫೀಸ್ ತಗೊಂಡು ಕಟ್ಟೋದು, ಲಕ್ಷಗಟ್ಟಲೆ ಫೀಸ್ ಕಟ್ತೀವಿ. ದುಡಿಯೋದೆಲ್ಲ ಅವರಿಗೆ, ಮಕ್ಳಿಗೆ ಮಕ್ಳಿಗೆ ಮಕ್ಳಿಗೆ. ನಾವು ನಮ್ಮದು ತಳಿ ಎಂಜಾಯ್ ಮಾಡಕ್ಕೇನೆ ಹೋಗಲ್ಲ. ಆವಾಗ ಅದೇ ನಾವು ಮಾಡ್ತಿರೋ ತಪ್ಪು. ನಾವು ಹತ್ತು ಸಾವಿರ ದುಡಿದ್ರೆ ಇದೆಯಲ್ಲ, ಅದನ್ನ ಮೂರು ಡಿವೈಡ್ ಮಾಡ್ಬೇಕು. ಒಂದು ನನ್ನ ಸೇವಿಂಗ್ಸ್, ಇನ್ನೊಂದು ಮನೆಯ ಖರ್ಚು ವೆಚ್ಚ, ಇನ್ನೊಂದು ಮಗೋತ. ಆ ಒಂದು ಸೇವಿಂಗ್ಸ್ ಏನಿದೆ ಅದು ನನಗೋಸ್ಕರ ಅಂತ ನಾವು ಇಟ್ಕೊಳ್ಳೋದು ಕಲಿಬೇಕು. ನನ್ನ ಒಂದು ಟ್ರಿಪ್ಪು, ನನ್ನ ಎಂಜಾಯ್ಮೆಂಟ್ ಎಲ್ಲ ನಂದು ತಿಳಿಬಿಟ್ಟು ಮಾಡ್ತಾ ಹೋಗ್ಬೇಕು ನಾವು. ಅವಾಗಷ್ಟೇ ನಮ್ಮ ಲೈಫಲ್ಲಿ ಒಂದು ಮೀನಿಂಗ್ ಕಂಡುಕೊಳ್ಳಕ್ಕೆ ಸಾಧ್ಯ. ಆದ್ರೆ ನಾವು ಮಾಡೋದೇ ಇಲ್ಲ ಹಾಗೆ. ನಾವು ಏನು ಎಲ್ಲ ದುಡಿ ಮಕ್ಕಳನ್ನ ಸಾಕು, ಅಷ್ಟು ಕಷ್ಟಪಟ್ಟು ಸಾಕಿ ಮಕ್ಕಳನ್ನ ಒಂದು ದೊಡ್ಡ ದೊಡ್ಡ ಪೊಸಿಷನ್ ತಲುಪಿದ ಮೇಲೆ ಎಷ್ಟು ಮಕ್ಕಳು ಅನಾಥಾಶ್ರಮಕ್ಕೆ ತಂದು ಅವ್ರ ಅಪ್ಪ ಅಮ್ಮನ ಹಾಕಿ ಹೋಗ್ತಾರೆ. ಇದಕ್ಕೆ ಏನ್ ಹೇಳ್ಬೇಕು? ಇಲ್ಲಿ ಎಲ್ಲಿ ಪೇರೆಂಟಿಂಗ್ ನಾವು ತಪ್ಪು ಮಾಡ್ತಿದೀವಿ ಅಂತಾನೆ ನಾವು ಯೋಚಿಸ್ಬೇಕು ಅಲ್ವಾ? ಈ ಬಗ್ಗೆ ನಿಮ್ಮ ಅನಿಸಿಕೆ ತಿಳಿಸಿ.